ನೇತೃತ್ವದಲ್ಲಿ ಏನು ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀರಾ?
ಇದು ಜೆ ಡಿ ಎಸ್ ಪಕ್ಷದ ವತಿಯಿಂದ ಅಂತ ಏನಿಲ್ಲ, ಧರ್ಮಸ್ಥಳದ ಮಂಜುನಾಥೇಶ್ವರನ ಭಕ್ತರು ಮಂಡ್ಯ ಜಿಲ್ಲೆ ಹಾಗೂ ಮೈಸೂರು ಜಿಲ್ಲೆಯಿಂದ ಅವ್ರಿಗೆ ಒಂದು ಆತ್ಮಸ್ಥೈರ್ಯವನ್ನ ತುಂಬತಕ್ಕಂತ ಕೆಲಸ ಮಾಡಲಿಕ್ಕೆ ವೀರೇಂದ್ರ ಹೆಗಡೆಜಿಯವರಿಗೆ ವಿಶೇಷವಾಗಿ ನಾವೆಲ್ಲರೂ ಆರಾಧಿಸ್ತಕ್ಕಂಥ ಮಂಜುನಾಥೇಶ್ವರನಿಗೆ ಯಾವುದೇ ಕಳಂಕ ತಟ್ಟದೇ ಇರಲಿ ಅಂತಕ್ಕಂಥ ದೇವರಲ್ಲಿ ಪ್ರಾರ್ಥನೆ ಮಾಡ್ಲಿಕ್ಕೋಸ್ಕರ ಬಹುತೇಕ ಮಂಜುನಾಥೇಶ್ವರನ ಭಕ್ತರು ಎರಡು ಜಿಲ್ಲೆಯಿಂದ ಪಕ್ಷಾತೀತವಾಗಿ ಇವತ್ತು ನಾವು ಈ ಕಾರ್ಯಕ್ರಮ ಹಾಕೊಂಡು ಹೋಗ್ತಾ ಇದ್ದೀವಿ.
ನೆಕ್ಸ್ಟ್ ಕಡೆ ಬರುತ್ತೆ ಅವನು ಸೆಂಟ್ರ್ ಐದು ಜನ ಇಟ್ಕೊಂಡು ನಿಮ್ ಲೋಗೋ ಬರುತ್ತೆ ಅಷ್ಟೇ, ಸಬ್ಸ್ಕ್ರೈಬ್ ಮಾಡಿ.
ಈಗಾಗಲೇ ಮೈಸೂರು ಜಿಲ್ಲೆಯ ನೂರಾರು ಭಕ್ತರು ನೂರಾರು ಕಾರ್ಗಳಲ್ಲಿ ಈಗಾಗಲೇ ಬಂದು ಇಲುವಾರದಲ್ಲಿ ಗ್ಯಾದರ್ ಆಗಿದ್ದಾರೆ. ಜೊತೆಗೆ ನಮ್ಮ ಮಂಡ್ಯ ಜಿಲ್ಲೆಯಿಂದ ಈಗಾಗಲೇ ಮಂಡ್ಯ ನಗರ ಕಡೆಯಿಂದ ಅವರು ನೇರವಾಗಿ ಬಳಗೊಳದಲ್ಲಿ ಬರ್ತಾ ಇದ್ದಾರೆ. ಇವತ್ತು ಕೆ ಆರ್ ಪೇಟೆ ಪಾಂಡವಪುರದ ಈ ಭಾಗದಿಂದ ಇವತ್ತು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಹೊರಟಿದ್ದೀವಿ.
ನಮ್ಮ ಟ್ರೈನ್ ಸರಿ ಇಲ್ಲ, ಹೋಗ್ಬೇಕಲ್ಲಪ್ಪ.
ಬಹುತೇಕ ಸಾವಿರಾರು ಜನ ಇವತ್ತು ಆ ಭಕ್ತರು ಒಂದು ಧರ್ಮಸ್ಥಳಕ್ಕೆ ಭೇಟಿ ಕೊಟ್ಟು ಪರಮಾತ್ಮನ ದರ್ಶನ ಪಡೆದು ವೀರೇಂದ್ರ ಹೆಗಡೆಜಿಯವರಿಗೆ ಒಂದು ಆತ್ಮಸ್ಥೈರ್ಯ ಕೊಡ್ತಕ್ಕಂಥ ಕೆಲಸ ಮಾಡ್ಲಿಕ್ಕೋಸ್ಕರ ಹೋಗ್ತಾ ಇದ್ದೀವಿ.
ಸರ್, ಐವತ್ತರವತ್ತು ವರ್ಷದಿಂದ ಸಮಾಜಮುಖಿ ಕೆಲಸಗಳು ಮಾಡ್ಕೊಂಡ್ ಬಂದಿದ್ದಾರೆ. ಇವತ್ತು ಅವ್ರ ವಿರುದ್ಧ ಷಡ್ಯಂತ್ರಗಳು ನಡೀತಾ ಇದೆ. ಈ ಸಮಯದಲ್ಲಿ ಭಕ್ತರು ಅವ್ರ ಜೊತೆ ನಿಲ್ಲುವಂಥದ್ದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ?
ನೂರಕ್ಕೆ ಸಾವಿರ ಭಾಗ ಬಹಳ ಬಹುಮುಖ್ಯವಾದಂತ ಪ್ರಶ್ನೆ. ಇವತ್ತು ಬಹುತೇಕ ನನ್ನ ಗ್ರಾಮಾಂತರ ಪ್ರದೇಶದ ಇವತ್ತು ನಮ್ಮ ಹೆಣ್ಣು ಮಕ್ಕಳಿಗೆ ಒಂದು ಆರ್ಥಿಕವಾದಂತಹ ಸದೃಢತೆಯನ್ನ ಕೊಡುವಂತ ಕೆಲಸವನ್ನ ಧರ್ಮಸ್ಥಳದ ವೀರೇಂದ್ರ ಹೆಗಡೆಜಿಯವರು ಆ ಪರಮಾತ್ಮನ ಆಶೀರ್ವಾದದಿಂದ ಇವತ್ತು ಇಡೀ ರಾಜ್ಯಾದ್ಯಂತ ಒಂದು ದೊಡ್ಡ ಶಕ್ತಿಯನ್ನ ಆರ್ಥಿಕವಾಗಿ ಹೆಣ್ಮಕ್ಳ ಭವಿಷ್ಯ ರೂಪಿಸಲಿಕ್ಕೆ ತುಂಬಿದ್ದಾರೆ. ಇವತ್ತು ಬಡ ಕುಟುಂಬಗಳು ನೆಮ್ಮದಿಯಿಂದ ಇವತ್ತೇನೋ ಬದುಕು ಮಾಡ್ತಾ ಇದ್ರೆ ಎಲ್ಲೋ ಒಂದು ಕಡೆ ವೀರೇಂದ್ರ ಹೆಗಡೆಜಿಯವರ ಪಾತ್ರ ಬಹಳ ಮುಖ್ಯವಾದಂತದ್ದು. ಆ ಕಾರಣಕ್ಕೋಸ್ಕರ ಇಂಥ ಸಮಾಜಮುಖಿ ಕೆಲಸ ಮಾಡುವಂತ ಇಂಥ ಕಾರ್ಯಕ್ರಮಕ್ಕೆ ಅವರಿಗೆ ನಾವು ಬೆಂಬಲ ಕೊಡಬೇಕು. ವಿಶೇಷವಾಗಿ ಗ್ರಾಮಾಂತರ ಪ್ರದೇಶದ ರೈತರ ಬದುಕು ಹಸನಾಗ್ಲಿಕ್ಕೋಸ್ಕರ ಕೆರೆಗಳ ಅಭಿವೃದ್ಧಿ ಮಾಡುವಂತ ಕೆಲಸ. ನಾನು ಮೈನರ್ ಇರಿಗೇಷನ್ ಮಿನಿಸ್ಟರ್ ಆಗಿ ಅವತ್ತು ನಾನೇ ಧರ್ಮಸ್ಥಳದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ತೊಂಬತ್ತೆರಡು ಕೋಟಿಗಳನ್ನ ಸರ್ಕಾರದಿಂದ ಹಣದ ಚೆಕ್ ಅನ್ನ ಬಿಡುಗಡೆ ಮಾಡಿ ಅವರು ಕೊಟ್ಟು, ವಿಶೇಷವಾಗಿ ಅದರ ಮೂರು ಪಟ್ಟು ಜಾಸ್ತಿ ಹಾಕಿ ಇಡೀ ರಾಜ್ಯಾದ್ಯಂತ ನಮ್ಮ ಸಣ್ಣ ನೀರಾವರಿ ಇಲಾಖೆಯ ಕೆರೆಗಳ ಅಭಿವೃದ್ಧಿ ಮಾಡುವಂತ ಕಾರ್ಯಕ್ರಮವನ್ನು ರೂಪಿಸಿಕೊಟ್ರು.
ನಮ್ಮ ಚಾನಲ್
ಯಾವುದೇ ನಿರೀಕ್ಷೆ ಇಲ್ಲದೆ ಇಂಥ ಸಮಾಜಮುಖಿ ಕೆಲಸ ಮಾಡ್ತಕ್ಕಂಥ ಆ ವೀರೇಂದ್ರ ಹೆಗಡೆಜಿಯವರಿಗೆ ಮಾನಸಿಕವಾಗಿ ಕುಗ್ಗಿಸುವಂತ ಒಂದು ಷಡ್ಯಂತ್ರ ಏನ್ ನಡೆದಿದೆ, ಬಹಳ ಜನ ಏನ್ ಬುರುಡೆ ಬಿಟ್ರು ಬುರುಡೆ ಇಟ್ಕೊಂಡು ಅವ್ರಿಗೆಲ್ಲ ಇವತ್ತು ಮಂಗಳಾರತಿ ಆಗಿದೆ.
ಈಗ
ಆ ಪರಮಾತ್ಮ ಮಂಜುನಾಥೇಶ್ವರ ಅವರನ್ನ ಭಸ್ಮ ಮಾಡ್ತಾನೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾರೆ.
ಅಲ್ಲ, ಬುರುಡೆ ತಂದಿದ್ದ ದಿನನೇ ಅದನ್ನ ಎನ್ಕ್ವೈರಿ ಮಾಡಿದ್ದಿದ್ರೆ ಇಷ್ಟು ಸಮಯ ವ್ಯರ್ಥ ಆಗ್ತಿರ್ಲಿಲ್ಲ.
ಇಲ್ಲ ಎಲ್ಲ ಇಲ್ಲ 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 ಎಲ್ಲೋ ಒಂದು ಕಡೆ ಈ ಇವತ್ತು ಎಸ್ ಐ ಟಿ ರಚನೆ ಮಾಡಿ ಇರೋ ಸತ್ಯನ ಹೊರತಂದದ್ದೇ ಒಂದು ಭಕ್ತರಿಗೆ ಒಂದು ಸಮಾಧಾನ. ಇಲ್ಲ ಅಂದ್ರೆ ಎಲ್ಲೋ ಒಂದ್ ಕಡೆ ಈ ಕೆಟ್ಟ ವ್ಯವಸ್ಥೆ, ಯೂಟ್ಯೂಬರ್ಸ್ ಅವರು ಇವರು ಇವತ್ತೇನಾದ್ರೂ ಬಹುತೇಕ ನಾನಾದ್ರೂ ನನ್ನ ಮುಸ್ಲಿಂ ಸಮುದಾಯದ ಮುಖಂಡರಿಗೆ ಹೇಳ್ತಕ್ಕಂಥದ್ದು, ಎಲ್ಲೋ ಒಂದ್ ಕಡೆ ಒಂದು ಸಣ್ಣ ಇನ್ಸಿಡೆಂಟ್ ಆದ್ರೆ ಅದನ್ನ ದೊಡ್ಡದ್ ಮಾಡ್ತೀರಿ. ಇವ್ನು ಯಾರೋ ಒಬ್ಬ ಯೂಟ್ಯೂಬರ್ ಇಷ್ಟು ಇವತ್ತು ಹಿಂದೂಗಳ ಆರಾಧಿಸ್ತಕ್ಕಂಥ ದೇವಸ್ಥಾನದ ಬಗ್ಗೆ ಇಷ್ಟು ಕೆಟ್ಟದಾಗಿ ನಡ್ಕೊಂಡಲ್ಲ, ಅಟ್ಲೀಸ್ಟ್ ನೀವಾರೋ ಅವ್ರು ಬುದ್ಧಿ ಕಲಿಸ್ಬೇಕು. ಈ ಕೆಲಸವನ್ನ ನಮ್ಮ ಮುಸ್ಲಿಂ ಸಮುದಾಯದ ಮುಖಂಡರುಗಳೇ ಇಂಥ ಅಯೋಗ್ಯರಿಗೆ ಬುದ್ಧಿ ಹೇಳುವಂತ ಕೆಲಸ ಮಾಡಬೇಕು ಅಂತ ಒತ್ತಾಯ ಮಾಡ್ತಾರೆ.
ಮತ್ತೊಂದ್ ಕಡೆ ಎನ್ I A ತನಿಖೆಗೆ
ಮುಲಾಜಿಲ್ಲದೆ ಇವತ್ತು ರಾಷ್ಟ್ರೀಯ ಇವತ್ತು ಕೇಂದ್ರ ಸರ್ಕಾರ ಮಧ್ಯಪ್ರವೇಶ ಮಾಡಬೇಕು. ಇದು ಒಂದು ಹಿಂದುತ್ವ ಇರ್ತಕ್ಕಂಥ ದೇವಸ್ಥಾನಗಳನ್ನೇ ಟಾರ್ಗೆಟ್ ಮಾಡಿ ಇವತ್ತು ಹಿಂದೂಗಳ ಮೇಲೆ ಇಂಥ ಒಂದು ಮಾನಸಿಕವಾದಂತ ನೋವು ಕೊಡ್ತಾ ಇರ್ತಕ್ಕಂಥ ಇಂಥ ಇಂಥ ಕೆಟ್ಟ ಶಕ್ತಿಗಳನ್ನ ದಮನ ಮಾಡುವಂತ ಕೆಲಸವನ್ನ ಕೇಂದ್ರ ಸರ್ಕಾರ, ಅದು ನರೇಂದ್ರ ಮೋದಿಜಿಯವರ ಒಂದು ನೇತೃತ್ವದಲ್ಲಿ ಇದಾಗಬೇಕು ಈ ದೇಶದಲ್ಲಿ ಅಂತಕ್ಕಂಥದ್ದನ್ನ ಒತ್ತಾಯ ಮಾಡ್ತಾರೆ.
ಸರ್, ದಸರಾ ಉದ್ಘಾಟನೆಗೆ ನಮ್ಮ ಬಾನು ಮುಷ್ತಾಕ್ ಅವರನ್ನು ಆಯ್ಕೆ ಮಾಡಿದರೆ ಸಾಕಷ್ಟು ವಿರೋಧಗಳು ಕೂಡ ಬಂದಿದೆ.